ಒಂದಾನೊಂದು ಕಾಲದಲ್ಲಿ ನದಿಯ ದಡದಲ್ಲಿ ಒಂದು ನೇರಳೆ ಮರವಿತ್ತು. ಆ ಮರದ ಮೇಲೆ ಒಂದು ಕೋತಿ ವಾಸಿಸುತ್ತಿತ್ತು. ಆ ಮರದಲ್ಲಿ ಸಿಹಿ ಮತ್ತು ರುಚಿಕರವಾದ ಹಣ್ಣುಗಳು ಇದ್ದುದರಿಂದ ಆ ಕೋತಿ ತುಂಬಾ ಸಂತೋಷವಾಗಿರುತ್ತಿತ್ತು. ದಿನವೂ ಅವನ್ನು ತಿಂದು ನೆಮ್ಮದಿಯಿಂದ ಜೀವನ ನಡೆಸುತ್ತಿತ್ತು. ಒಂದು ದಿನ ನದಿಯಲ್ಲಿ ವಾಸಿಸುತ್ತಿದ್ದ ಮೊಸಳೆ ನೀರಿನಿಂದ ಹೊರಬಂದು ಮರದ ಬಳಿ ವಿಶ್ರಾಂತಿ ಪಡೆಯಲು ಪ್ರಾರಂಭಿಸಿತು. ಕೋತಿ ಅದನ್ನು ನೋಡಿ ತಿನ್ನಲು ಹಣ್ಣುಗಳನ್ನು ಕೊಟ್ಟಿತು. ಮೊಸಳೆಗೆ ಹಣ್ಣುಗಳು ತುಂಬಾ ರುಚಿಕರವಾಗಿದ್ದವು. ಅದು ಕೋತಿಗೆ ಧನ್ಯವಾದ ಹೇಳಿ ಹೊರಟು ಹೋಯಿತು. ಈಗ ಮೊಸಳೆ ಪ್ರತಿದಿನ ಆ ಮರಕ್ಕೆ ಬರಲು ಪ್ರಾರಂಭಿಸಿತು. ಕೋತಿ ಮತ್ತು ಮೊಸಳೆ ಆಪ್ತ ಸ್ನೇಹಿತರಾದವು. ಕೋತಿ ಪ್ರತಿದಿನ ಮೊಸಳೆಗೆ ಹಣ್ಣುಗಳನ್ನು ತಿನ್ನಿಸುತ್ತಿತ್ತು ಮತ್ತು ಇಬ್ಬರೂ ಗಂಟೆಗಟ್ಟಲೆ ಮಾತನಾಡುತ್ತಿದ್ದರು. ಒಂದು ದಿನ ಮೊಸಳೆ ತನ್ನ ಹೆಂಡತಿಯ ಬಳಿಗೆ ಹೋಗಿ ಹಣ್ಣುಗಳ ಸಿಹಿಯನ್ನು ಹೇಳಲು ಪ್ರಾರಂಭಿಸಿತು. ಮೊಸಳೆಯ ಹೆಂಡತಿ, ಹಣ್ಣುಗಳು ಇಷ್ಟೊಂದು ಸಿಹಿಯಾಗಿದ್ದರೆ ಪ್ರತಿದಿನ ಅವುಗಳನ್ನು ತಿನ್ನುವವನ ಹೃದಯ ಎಷ್ಟು ಸಿಹಿಯಾಗಿರುತ್ತದೆ. ನನಗೆ ಆ ಕೋತಿಯ ಹೃದಯ ಬೇಕು ಎಂದಳು. ತನ್ನ ಹೆಂಡತಿಯ ಮಾತುಗಳನ್ನು ಕೇಳಿದ ನಂತರ ಮೊಸಳೆ ಚಿಂತಿತವಾಯಿತು. ಆ ಕೋತಿ ತನ್ನ ಒಳ್ಳೆಯ ಸ್ನೇಹಿತ ಎಂದು ಅದಕ್ಕೆ ತಿಳಿದಿತ್ತು. ಆದರೆ ಹೆಂಡತಿಯ ಒತ್ತಡಕ್ಕೆ ಮಣಿದು ಅದು ಒಂದು ಯೋಜನೆ ರೂಪಿಸಿತು. ಮರುದಿನ ಮೊಸಳೆ ಕೋತಿಗೆ, ಸ್ನೇಹಿತ, ನನ್ನ ಹೆಂಡತಿ ನಿನ್ನನ್ನು ತನ್ನ ಮನೆಗೆ ಆಹ್ವಾನಿಸಿದ್ದಾಳೆ. ಅವಳು ನಿನ್ನನ್ನು ಭೇಟಿಯಾಗಲು ಬಯಸುತ್ತಾಳೆ ಎಂದು ಹೇಳಿತು. ಕೋತಿಗೆ ಅದು ಒಳ್ಳೆಯ ಐಡಿಯಾ ಅಂತ ಅನ್ನಿಸಿ ಮೊಸಳೆಯ ಬೆನ್ನ ಮೇಲೆ ಕುಳಿತು ನದಿ ದಾಟಲು ಶುರು ಮಾಡಿತು. ಅವರು ನದಿಯ ಮಧ್ಯಭಾಗವನ್ನು ತಲುಪಿದಾಗ ಮೊಸಳೆ ಕೋತಿಗೆ ಸತ್ಯವನ್ನು ಹೇಳಿತು. ಅದು ಹೇಳಿತು, ನನ್ನ ಹೆಂಡತಿ ನಿನ್ನ ಹೃದಯವನ್ನು ತಿನ್ನಲು ಬಯಸುತ್ತಾಳೆ. ಈ ಪರಿಸ್ಥಿತಿಯಿಂದ ಹೊರಬರಲು ತನ್ನ ಬುದ್ಧಿಮತ್ತೆಯನ್ನು ಬಳಸಬೇಕಾಗುತ್ತದೆ ಎಂದು ಕೋತಿಗೆ ಅರ್ಥವಾಯಿತು. ಅದು, ಹೇ ಗೆಳೆಯ, ನೀನು ನನಗೆ ಮೊದಲೇ ಏಕೆ ಹೇಳಲಿಲ್ಲ? ನಾನು ನನ್ನ ಹೃದಯವನ್ನು ಮರದ ಮೇಲೆ ಬಿಟ್ಟಿದ್ದೇನೆ. ಹಿಂತಿರುಗಿ ಹೋಗೋಣ, ನಾನು ಅದನ್ನು ತರುತ್ತೇನೆ ಎಂದಿತು. ಅದರ ಮಾತುಗಳಿಂದ ಮೊಸಳೆಗೆ ಮನವರಿಕೆಯಾಯಿತು ಮತ್ತು ಇಬ್ಬರೂ ಮರಕ್ಕೆ ಹಿಂತಿರುಗಿದರು. ಮೊಸಳೆ ದಡ ತಲುಪಿದ ತಕ್ಷಣ ಕೋತಿ ಬೇಗನೆ ಮರದ ಮೇಲೆ ಹತ್ತಿ, ಮೂರ್ಖ ಮೊಸಳೆ, ಯಾರಾದರೂ ತನ್ನ ಹೃದಯವನ್ನು ದೇಹದ ಹೊರಗೆ ಇಡಲು ಸಾಧ್ಯವೇ? ಹೋಗಿ ನಿನ್ನ ಹೆಂಡತಿಗೆ ಹೇಳು, ನಾನು ನಿಮ್ಮಿಬ್ಬರನ್ನೂ ಇನ್ನು ಮುಂದೆ ನಂಬಲು ಸಾಧ್ಯವಿಲ್ಲ. ಮೊಸಳೆ ತನ್ನ ತಪ್ಪನ್ನು ಅರಿತುಕೊಂಡು ನಾಚಿಕೆಯಿಂದ ಹಿಂತಿರುಗಿತು. ಕತೆಯಿಂದ ಕಲಿಯುವ ನೀತಿ: ಬುದ್ಧಿವಂತಿಕೆ ಮತ್ತು ತಿಳುವಳಿಕೆಯಿಂದ ನಾವು ಯಾವುದೇ ಕಠಿಣ ಪರಿಸ್ಥಿತಿಯಿಂದ ಹೊರಬರಬಹುದು.